ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಒಂದು ಕಡೆ ರಿಟರ್ನ್ ಟಿಕೆಟ್ ಬುಕ್ ಅನ್ನ ಮಾಡಿಕೊಂಡಿದ್ದಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಐದಕ್ಕೆ ಆ ಫ್ಲೈಟ್ ಅಲ್ಲಿಂದ ಬಿಡುತ್ತೆ. ಇಲ್ಲಿ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬೆಂಗಳೂರಿಗೆ ಕೂಡ ಆ ಫ್ಲೈಟ್ ಆಗಮಿಸುತ್ತೆ. ಈಗಾಗಲೇ ಆ ಟಿಕೆಟ್ ಬುಕ್ ಮಾಡಿಕೊಂಡಿರುವಂತಹ ಟಿಕೆಟ್ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ವಿಮಾನ ಲ್ಯಾಂಡ್ ಆಗ್ತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ಅವರು ಅರೆಸ್ಟ್ ಆಗುವುದು ಫಿಕ್ಸಾ. ದೇವನಹಳ್ಳಿಯಲ್ಲ ದೇವನಹಳ್ಳಿಯ ಕೆಐಎಲ್ ಈಗಾಗಲೇ ಪೊಲೀಸರು ಕಾದು ಕುಳಿತಿದ್ದಾರೆ. ಏರ್ಪೋರ್ಟ್ ನಲ್ಲಿ ಮೊಕ್ಕಾಮನ್ನ ಕೂಡ ಎಸ್ಐಟಿ ಟೀಮ್ ಹೂಡಿರುವಂತದ್ದು. ಒಂದು ಕಡೆ ಏರ್ಪೋರ್ಟ್ಗೆ ಬಂದ ಕೂಡಲೇ ಪ್ರಜ್ವಲ್ ರೇವಣ್ಣ ಅವರು ಅರೆಸ್ಟ್ ಆಗುವುದು ಪಕ್ಕಾ ಫಿಕ್ಸ್. ಪ್ರಜ್ವಲ್ಗಾಗಿ ಕಳೆದ ಹದಿನೈದು ದಿನಗಳಿಂದ ಕೂಡ ಪೊಲೀಸರು ಕಾಯ್ತಾ ಇದ್ರು. Twenty four bar seven watch ಮಾಡ್ತಾ ಇದ್ರು ಎಸ್ಐಟಿ ಟೀಮ್ ತಂಡಗಳು. ಮೂರು ಪಾಳಿಯಲ್ಲಿ ಏರ್ಪೋರ್ಟ್ ನಲ್ಲಿ ಈಗಾಗಲೇ ಕಾಯ್ತಾ ಇದ್ದಾರೆ. ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಯಾಕಂದ್ರೆ ನಿನ್ನೆ ಕೂಡ ಅವರ ಅಪ್ಪ ಆಗಿರುವಂತಹ ಎಚ್ ಡಿ ರೇವಣ್ಣ ಅವರಿಗೆ ಜಾಮೀನು ಕೂಡ ಸಿಕ್ಕಿರುವಂತದ್ದು. ಹಾಗಾಗಿ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಜರ್ಮನಿಯಿಂದ ಟಿಕೆಟ್ ಟೇಕ್ ಆಫ್ ಆದ ಸುದ್ದಿ ತಿಳಿತಾ ಇದ್ದಂತೆ ಪೊಲೀಸರು ಅಲರ್ಟ್ ಆಗುವಂತಹ ಲಕ್ಷಣಗಳು ಹೆಚ್ಚಾಗಿರುವಂತದ್ದು. ಪ್ರಜ್ವಲ್ ಫ್ಲೈಟ್ ನಲ್ಲಿರುವ ಮಾಹಿತಿ ಬರ್ತಾ ಇದ್ದಂತೆ ಅರೆಸ್ಟ್ಗೆ ತಯಾರಿಯನ್ನ ನಡೆಸ್ತಾರೆ ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ಅಧಿಕಾರಿಗಳ ತಂಡ ಪ್ರಜ್ವಲ್ಗೆ ಈಗಾಗಲೇ ಕಾದು ಕುಳಿತಿರುವಂತದ್ದು. ಎಸ್ಐಟಿ ರಚನೆಯಾದ ದಿನದಿಂದಲೇ ಅರೆಸ್ಟ್ಗೆ ಕಾಯ್ತಾ ಇದ್ರು ಟೀಮ್, ಆದ್ರೂ ಕೂಡ ಪತ್ತೆ ಆಗ್ತಾ ಇಲ್ಲ ಪ್ರಜ್ವಲ್ ರೇವಣ್ಣ ಅವರು. ಈಗಾಗಲೇ ನಾಲ್ಕು ಬಾರಿ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ಇವತ್ತು ಬರುವಂತಹ ಸಾಧ್ಯತೆಗಳ ಹೆಚ್ಚಾಗಿರುವಂತದ್ದು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
S, ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್ ಅವರು. ಎಸ್ ವಿಕಾಸ್, ಈಗಾಗಲೇ ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರು ನೋಟಿಸ್ ಆದ್ರೂ ಕೂಡ ಪತ್ತೆ ಆಗ್ತಿಲ್ಲ ಪ್ರಜ್ವಲ್ ರೇವಣ್ಣ ಅವರು. ಈಗಾಗಲೇ ಎಸ್ಐಟಿ ಕೂಡ ಒಂದ್ ಹದಿನೈದು ದಿನಗಳನ್ನು ಬೆಂಬಿಡದೆ ಕಾಯ್ತಾ ಇರುವಂತದ್ದು. ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಬುಕ್ ಮಾಡಿಕೊಂಡಿರುವಂತಹ ಟಿಕೆಟ್ ಕೂಡ ಹರಿದಾಡ್ತಾ ಇದೆ. ಸೊ ಇವತ್ತು ಬರುವಂತಹ ಸಾಧ್ಯತೆಗಳು ಇದಾವ? ಹೆಚ್ಚಿನ ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ.
ಎಸ್, ಈ ಒಂದು ಪ್ರಕರಣ ನಡೆದು ಸುಮಾರು ಹದಿನೈದು ದಿನ ಆಗಿದೆ ದೀಪ. ಇದುವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಪತ್ತೆಯಾಗಿಲ್ಲ. ಪ್ರಜ್ವಲ್ ರೇವಣ್ಣ ಹುಡುಕಾಟದಲ್ಲಿ ಎಸ್ I T team ಇರುವಂತದ್ದು. ಈಗಾಗಲೇ ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ರೇವಣ್ಣ ನಿನ್ನೆ ಬೇಲ್ ಮೇಲೆ ಹೊರಗಡೆ ಬಂದಿರುವಂತದ್ದು. ಈ ಕಡೆ ಮಗನನ್ನ ಬಚಾವ್ ಮಾಡೋದಕ್ಕೆ ಹೋಗಿ ತಂದೆ ಅರೆಸ್ಟ್ ಆಗಿ ಹೊರಗಡೆ ಬಂದ್ರು ಕೂಡ ರೇವಣ್ಣ ಜರ್ಮನಿಯಿಂದ ವಾಪಸ್ ಆಗ್ತಿಲ್ಲ. ಮತ್ತೊಂದು ವಿಚಾರ ಏನಂದ್ರೆ, ಬೆಂಗಳೂರಿನಿಂದ ಜರ್ಮನಿಗೆ ಹೋಗಿರುವಂತ ಮಾಹಿತಿ ಇದೆ ಪ್ರಜ್ವಲ್ ರೇವಣ್ಣ. ಆದ್ರೆ ಜರ್ಮನಿಯಿಂದ ಮತ್ತೆ ಎಲ್ಲಿಗೆ ಟ್ರಾವೆಲ್ ಮಾಡಿದ್ದಾರೆ ಅಂತಕ್ಕಂತ ಚಿಕ್ಕ ಸುಳಿವು ಕೂಡ ಯಾರಿಗೂ ಕೂಡ ಇಲ್ಲ. ಮತ್ತೊಂದು ಕಡೆಯಲ್ಲಿ ನಾಲ್ಕು ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಕೂಡ ಮಾಡಿರುವಂತದ್ದು. ಆದ್ರೆ ಇವತ್ತು ಲುಪ್ತಾನ್ಸದಲ್ಲಿ ಜರ್ಮನಿಯಿಂದ ಬೆಂಗಳೂರಿಗೆ ಹನ್ನೆರಡು ಮೂವತ್ತಕ್ಕೆ ಅಲ್ಲಿಂದ ಇಲ್ಲಿಗೆ ಹನ್ನೆರಡು ಐದಕ್ಕೆ ಅಲ್ಲಿಂದ ಹನ್ನೆರಡು ಮೂವತ್ತಕ್ಕೆ ಬೆಂಗಳೂರಿಗೆ ರೀಚ್ ಆಗುವ ಲುಫ್ತಾನ್ಸಾ ಫ್ಲೈಟ್ ನಲ್ಲಿ ಸೀಟ್ ನಂಬರ್ ಜಿ ಸಿಕ್ಸ್ ನಲ್ಲಿ ಇವತ್ತು ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿರುವ ಒಂದು ಟಿಕೆಟ್ ಈಗ ವೈರಲ್ ಆಗ್ತಾ ಇದೆ. ಆ ನಿನ್ನೆ ಏನು ರೇವಣ್ಣಗೆ ಬೇಲ್ ಆಗಿರೋದ್ರಿಂದ ಪ್ರಜ್ವಲ್ ರೇವಣ್ಣ I think ಬಂದ್ರು ಬರ್ಬೋದು. ಯಾಕಂದ್ರೆ ತನಿಖೆಯನ್ನ ಎದುರಿಸಿ ನಂತರ ಕಾನೂನಾತ್ಮಕವಾಗಿ ಬೇಲ್ ಮೂಲಕ ಈ ಒಂದು ಕಾನೂನು ಹೋರಾಟವನ್ನ ಮಾಡೋಣ ಅಂತಕ್ಕಂಥ ಥಿಂಕ್ ಕೂಡ ಮಾಡಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ದಿನ ಕಳೆದಂತೆ ಪ್ರಜ್ವಲ್ ರೇವಣ್ಣ ಏನು ಅಲ್ಲಿದ್ರೆ, ಫಾರಿನ್ ನಲ್ಲಿ ಇದ್ರೆ ಅದು ಬೇರೆ ರೀತಿಯಾದಂತಹ ಟರ್ನ್ ಗಳನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ, ಕೇಸ್ಗಳು ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಮತ್ತೊಂದು ಕೇಸ್ನಲ್ಲಿ ಇವರು ಅಬ್ಸ್ಕ್ಯಾಂಡ್ ಆಗಿದ್ದಾರೆ ಅಂತಕ್ಕಂಥ ವಿಚಾರ ಏನಿದೆ ಅದು ಕೋರ್ಟ್ ತೀರಾ ಗರಂ ಆಗ್ತಾರೆ. ಯಾಕಂದ್ರೆ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಅಬ್ಸ್ಕ್ಯಾಂಡ್ ಆಗ್ಬೇಕು ಅಂತಕ್ಕಂಥ ಕ್ವಶನಿಂಗ್ಗಳು ನೆಕ್ಸ್ಟ್ ರೈಸ್ ಆಗತ್ತೆ. ಸೊ ಹಾಗಾಗಿನೇ ಪ್ರಜ್ವಲ್ ರೇವಣ್ಣ I think ಇವತ್ತು ಬಂದ್ರು ಬರ್ಬೋದು, ಇಲ್ಲ ಅಂದ್ರೆ ತನಿಖೆಯ ದಿಕ್ಕು ತಪ್ಪಿಸೋದಕ್ಕೋಸ್ಕರವಾಗಿ ಈ ರೀತಿಯಾಗಿ ಟಿಕೆಟ್ ಗಳನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿ ಬುಕ್ ಮಾಡಿ ಕ್ಯಾನ್ಸಲ್ ಮಾಡುವಂತಹ ತಂತ್ರಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಮೊರೆ ಹೋಗಿರುವಂತಹ ಚಾನ್ಸಸ್ಗಳು ಕೂಡ ಇದೆ. ಒಟ್ಟಾರೆ ಪ್ರಜ್ವಲ್ ರೇವಣ್ಣ ಏನಾದ್ರೂ ಬಂದ್ರೆ ಈ ಪ್ರಕರಣದಲ್ಲಿ ನೀಟಾಗಿ ಏನಾಗಿದೆ, ಈ ಪ್ರಕರಣದಲ್ಲಿ ಯಾಕೆ ಹೀಗಾಯ್ತು, ಮತ್ತೊಂದು ಇದನ್ನ ವೈರಲ್ ಮಾಡಿದವ್ರು ಯಾರು, ಯಾಕೋಸ್ಕರ ವಿಡಿಯೋ ಮಾಡ್ಕೊಂಡಿದ್ರಿ, ಅವೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಬೇಕಾಗಿರುವಂತ ಎವಿಡೆನ್ಸ್ ಏನಿದೆ ಅದು ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ವಿಡಿಯೋಗೇನಿದೆ ಅದಕ್ಕೆ ಮೊಬೈಲ್ ಬೇಕಾಗತ್ತೆ. ಯಾವ ಮೊಬೈಲ್ ನಿಂದ ಈ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ ಆ ಮೊಬೈಲ್ ಸಿಕ್ಕಲ್ಲಿ ಮಾತ್ರ ಈ ಒಂದು ಪ್ರಕರಣ, ಈ ಒಂದು ಕೇಸ್ ನಿಲ್ಲೋದಕ್ಕೆ, ಸ್ಟ್ಯಾಂಡ್ ಆಗೋದಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಇಷ್ಟು ದಿನ ಪ್ರಕರಣ ನಡೆದು ಇಷ್ಟು ದಿನ ಆಗಿದೆ, ಇಷ್ಟು ದಿನದಲ್ಲಿ ಪ್ರಜ್ವಲ್ ರೇವಣ್ಣ ಆ ಮೊಬೈಲ್ ನನ್ನ ಇಟ್ಕೊಳ್ಳುವಷ್ಟು ಅಥವಾ ಮೊಬೈಲ್ ನನ್ನದೇ ಅನ್ನುವಷ್ಟು ದಡ್ರಲ್ಲ. ಸೊ ಹಾಗಾಗಿ ಅವೆಲ್ಲ ಎವಿಡೆನ್ಸ್ಗಳು, ಸಾಕ್ಷಿಗಳೆಲ್ಲವೂ ಕೂಡ ನಾಶ ಆಗಿರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿನೇ ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣನನ್ನ ವಶಕ್ಕೆ ಪಡೆದು ಎಂಕ್ವೈರಿಗೆ ಒಳಪಡಿಸೋದಕ್ಕೆ ಎಸ್ ಐ ಟಿ ಟೀಮ್ ಮುಂದಾಗಿರುವಂತದ್ದು. ಸದ್ಯ ಇವತ್ತು ಹನ್ನೆರಡು ಐದಕ್ಕೆ ಅಲ್ಲಿಂದ ಹೊರಡ್ತಾರೆ. ಹನ್ನೆರಡು ಮೂವತ್ತು ರಾತ್ರಿ ಆ, ಇಲ್ಲಿ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಬರುವಂತ ಸಾಧ್ಯತೆಗಳಿದೆ. ಸೊ ಹಾಗಾಗಿನೇ S I T team already ಅಷ್ಟು ದಿನದಿಂದ ಪ್ರಕರಣ ದಾಖಲಾದ ದಿನದಿಂದಲೂ ಕೂಡ ಅಲ್ಲಿ ಎಸ್ ಐ ಟಿ ಟೀಮ್ ಮುಕ್ಕಾಮನ ಹೂಡಿರುವಂತದ್ದು ಮತ್ತು ಸ್ಥಳೀಯ ಪೊಲೀಸರು ಕೂಡ ಅಲ್ಲಿ ಏರ್ಪೋರ್ಟ್ ನಲ್ಲಿ ಕಾದಿರುವಂತದ್ದು. ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಮತ್ತು ಎಸ್ ಐ ಟಿ ಟೀಮ್ ಇವತ್ತು ರಾತ್ರಿ ಕಾಯ್ ಕಾಯ್ತಾ ಇದ್ದಾರೆ. ಬಂದ್ರೆ I think Prajwal Revanna I think ಬಂದ್ರೆ ಅಲ್ಲೇನೆ ಸ್ಪಾಟ್ ಅಲ್ಲೇನೆ ಅವರನ್ನ ಅರೆಸ್ಟ್ ಮಾಡಿಕೊಂಡು ನೇರವಾಗಿ ಎಸ್ ಐ ಟಿ ಕಚೇರಿಗೆ ಕರ್ಕೊಂಡ್ ಬಂದು ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡುವಂತ ಸಾಧ್ಯತೆಗಳಿದೆ. ಒಂದು ವೇಳೆ ಬಂದಿಲ್ಲ ಅಂತ ಹೇಳಿದ್ರೆ ಈಗಾಗಲೇ ರೆಡ್ ಕಾರ್ನರ್ ನೋಟಿಸ್ ಕೂಡ ಹೊರಡಿಸಲಾಗಿರುವಂತದ್ದು. ಆ ಕಾನೂನಾತ್ಮಕವಾಗಿ ರಾಜತಾಂತ್ರಿಕವಾಗಿ ಏನು ಅವ್ರ ಪಾಸ್ಪೋರ್ಟ್, ರಾಜತಾಂತ್ರಿಕ ಪಾಸ್ಪೋರ್ಟ್ ನಲ್ಲಿ ಏನು ಹೋಗಿದ್ದಾರೆ ಅದ್ರ ಮುಖಾಂತರವಾಗಿ ರೆಡ್ ರೆಡ್ ನೋಟಿಸ್ ಕೂಡ ಇದೆ, ಅದ್ರ ಮುಖಾಂತರವಾಗಿ ಅವ್ರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆಗೆ ಎಸ್ ಐ ಟಿ ಮುಂದಾಗಿರುವಂತದ್ದು. ದೀಪಾ.
Yes, thank you Vikas ತಮ್ಮ ಮಾಹಿತಿಗಾಗಿ.